ಬೆಂಗಳೂರನ್ನ ಒಂದ್ ರೀತಿ ಹಾಳು ಮಾಡಕ್ಕೆ ಹೊರಟಿರುವಂತ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷ ಎರಡು ತಿಂಗಳಾಯ್ತು, ಇದುವರೆಗೂ ಕೂಡ ಹೇಳಿಕೊಳ್ಳುವಂತ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಬೆಂಗಳೂರಲ್ಲಿ ಮಾಡಿಲ್ಲ. ಬ್ರ್ಯಾಂಡ್ Bengaluru ಆಯ್ತು, ಬ್ಯಾಡ್ Bengaluru ಆಯ್ತು, ಕೊಲೆಗಡುಕರ Bengaluru ಆಯ್ತು, ಪಾಕಿಸ್ತಾನದ ಪೂರ್ತಿ ಅವ್ರಿಗೆ ತಂಗುದಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಹೊಸ ಡೈಲಾಕು ಬೆಂಗಳೂರನ್ನ ಭಾಗ ಪೀಸ್ ಪೀಸ್, ಕೆಂಪೇಗೌಡರು ಬೆಂಗಳೂರನ್ನ ಒಟ್ಟಿಗೆ ಮಾಡಿದ್ರು, ಇವ್ರು ಬಂದ್ಮೇಲೆ ಇದನ್ನ ಪೀಸ್ ಪೀಸ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಐದು ಭಾಗ ಮಾಡಿದ್ದಾರೆ. ಐದು ಭಾಗನೂ ಕೂಡ ಅತಂತ್ರವಾಗಿ ಮಾಡಿದ್ದಾರೆ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿಗೆ, ಒಂದೊಂದು ಏರಿಯಾಗಳನ್ನ ಇನ್ನೊಂದು ಏರಿಯಾಗೆ, ಮತ್ತೆ ಅಭಿವೃದ್ಧಿ ಆಗುವಂತ ಏರಿಯಾಗಳನ್ನ ಬೇರೆ ಅಭಿವೃದ್ಧಿ ಇಲ್ಲದ ಏರಿಯಾಗಳಿಗೆ ಜಾಯಿನ್ ಮಾಡುವಂಥದ್ದು. ಒಟ್ಟಾರೆ ಪೊಲಿಟಿಕಲ್ ಆಗಿ ಕಾಂಗ್ರೆಸ್ ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ ಹೊರತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿಲ್ಲ. ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಖರ್ಚು ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಬೆಂಗಳೂರನ್ನ ಒಡೆಯುವಂಥದಕ್ಕೆ ವಿರೋಧ. ಮತ್ತು ಇವಾಗ ಏನ್ ಮಾಡ್ತಾ ಇದ್ದಾರೆ ಐದು ಕಾರ್ಪೊರೇಷನ್, ಇದು ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಮಾರಕ ಆಗುತ್ತೆ. Bengaluru ಒಂದು ರೀತಿ ಆ ಒಂದು ಅಭಿವೃದ್ಧಿಯಲ್ಲಿ ಒಂದು ಏರಿಯಾ ಅಭಿವೃದ್ಧಿ ಆದ್ರೆ ಇನ್ನೊಂದು ಏರಿಯಾ ಅಭಿವೃದ್ಧಿ ಕುಂಠಿತ ಆಗ್ತದೆ. ತಾರತಮ್ಯ ಬಂದು ಒಂದು ಕಾರ್ಪೊರೇಷನ್ ಇನ್ನೊಂದು ಕಾರ್ಪೊರೇಷನ್ ಮಧ್ಯೆ ಜಗಳ ತಂದಿಡುವಂತ ಕೆಲಸವನ್ನ ಮಾಡ್ತಾ ಇದೆ. ವಿರೋಧ ಮಾಡಬೇಕು. ಇದಕ್ಕೆ ಕಾನೂನು ರೀತಿ ಹೋರಾಟ ಮಾಡುವಂಥದ್ಕೂ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತು ಹೈಕೋರ್ಟ್ ಅಲ್ಲಿ ಈಗಾಗಲೇ ಅದಕ್ಕೆ ಅಪೀಲ್ಗಳು ಮಾಡಿದ್ರಿ, ಅಲ್ಲಿ ಕಾನೂನು ಹೋರಾಟಗಳನ್ನ ಮಾಡ್ತೀರಿ. ಅದ್ರ ಮುಖಾಂತರ Bengaluru ಒಟ್ಟಾಗಿರ್ಬೇಕು ಅನ್ನೋ ಒಂದು ಘೋಷಣೆ ಏನಿದೆ ಆ ಪ್ರಕಾರ ನಾವು ಹೋಗ್ತೀವಿ.
ಸರ್, ಬಿಲ್ ಅನ್ನು ತರ್ತೀವಿ, ಅಧಿವೇಶನದಲ್ಲಿ ಪಾಸ್ ಮಾಡ್ಕೋತೀವಿ ಅನ್ನೋಂಥ ಚರ್ಚೆ ಕೂಡ ನಡೀತಾ ಇದೆ.
ನೋಡಿ, ಅವರು ನೂರ ಮೂವತ್ತಾರು ಜನ ಇದ್ದಾರೆ. ಅವ್ರು ಏನೇ ಮಾಡಿದ್ರು ಕೂಡ ಇದು ಜನವಿರೋಧಿ ಸರ್ಕಾರ. ಜನರ ವಿರೋಧವಾಗಿ ಬಿಲ್ಲನ್ನ ಜನ ಯಾರಾದ್ರೂ ಬೆಂಗಳೂರನ್ನು ಒಬ್ಬರ ಅರ್ಜಿ ಕೊಟ್ಟು ಬೆಂಗಳೂರನ್ನ ಹೊಡೀರಿ ಅಂತ ಯಾರಾದ್ರೂ ಸಾರ್ವಜನಿಕರ ಅರ್ಜಿ ಕೊಟ್ಟಿದ್ದಾರೆ ಇದುವರೆಗೂ? ಯಾರು ಕೊಟ್ಟಿಲ್ಲ. ಇವರೇ ವಾಲಂಟಿಯರ್ ಆಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ Bengaluru ಒಟ್ಟಾಗಿದ್ರೆ ಕಾರ್ಪೊರೇಷನ್ ಗೆಲ್ಲಕ್ಕಾಗಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ನೂರೆಂಟು ತೆರಿಗೆಗಳು, ಪೆಟ್ರೋಲಿಂದ, ಹಾಲಿಂದ, ಆಲ್ಕೋಹಾಲು, ಇವಾಗ ಯಾವ್ದ್ಯಾವ್ದೋ ಈ ಖಾತ ಆ ಖಾತ ಏನೇನೋ ಮಾಡಿ ಗೊಂದಲ ಮಾಡಿ ಇಟ್ಬಿಟ್ಟವ್ರೆ. ಹಾ ಹಾ high rise cess, building building ಕಟ್ಟಿದ್ರೆ ಹಂಡ್ರೆಡ್ ರುಪೀಸ್ ಅದಕ್ಕೆ ದುಡ್ಡು ಲಂಚ ಕೊಡಬೇಕು ಸ್ಕ್ವೇರ್ ಫೀಟ್ಗೆ.
One percent cess ಅದಕ್ಕೂ.
ಈ ತರದೆಲ್ಲ ಲೂಟಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಗೆಲ್ಲುವಂತ ಕಾನ್ಫಿಡೆನ್ಸ್ ಇಲ್ಲ. ಅಟ್ಲೀಸ್ಟ್ ಭಾಗ ಮಾಡ ಆದ್ರೂ ಒಂದು ಎರಡಾರು ಕಾರ್ಪೊರೇಷನ್ ನಾವು ಗೆಲ್ಲೋಣ ಅನ್ನಕ್ಕೆ ಹೊರಟಿದ್ದಾರೆ ಅಷ್ಟೇ. ಅವರ ಸೋನಿಯಾ ಗಾಂಧಿಗೆ ತೋರಿಸ್ಬೇಕು, ರಾಹುಲ್ ಗಾಂಧಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಅಷ್ಟಾದ್ರೂ ಮಕ ಉಳಿಸ್ಕೊಳೋಣ ಅಂತ ಹೊರಟಿದ್ದಾರೆ. ಅಷ್ಟು ಬಿಟ್ಟು ಬೇರೆ ಏನು ಇದರಲ್ಲಿ ಇಲ್ಲ.
ಸರ್, ಏಕ
ಎರಡನೇದು, ಈ ಟನಲ್ ರೋಡ್ ಏನ್ ಮಾಡ್ತಾ ಇದ್ದಾರೆ, ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಇವರು ಟನಲ್ ರೋಡನ್ನ ಮಾಡ್ಲಿ, ಫ್ಲೈಓವರ್ ಅನ್ನ ಮಾಡ್ಲಿ, ಅಥವಾ ನೆಲದ ಮೇಲಿರೋ ರೋಡ್ಗಳು ಹಳ್ಳ ಬಿದ್ದಿದೆಯಲ್ಲ ಆ ರೋಡ್ ಮಾಡಿದ್ರು ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸದುದ್ದೇಶ ಇರಬೇಕು. ಟನಲ್ ರೋಡ್ಗೆ ಏನೀಗ ಒಂದು ಡಿ ಪಿ ಆರ್ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದು ಬ್ಲಾಕ್ ಲಿಸ್ಟೆಡ್ ಕಂಪನಿ. ಈ Bengaluru ಟನಲ್ ಹೋಗಿ Nagpur tunnel paste and cut and paste ಮಾಡಿರೋದು ಮಾಧ್ಯಮದಲ್ಲಿ ಬಂದಿದೆ ಈಗಾಗಲೇ. ಸೊ ಅವನಿಗೆ ಎಷ್ಟು ಫೈನ್ ಹಾಕಿದ್ದಾರೆ? ಹದಿನೈದು ಲಕ್ಷ ಫೈನ್ ಹಾಕಿದ್ದಾರೆ. ಫೈನ್ ಹಾಕಿದ್ಮೇಲೆ ಅವನ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲ ಅವನು, ಮತ್ತೆ ಅವನಿಗೆ ಎಂಟು ಕೋಟಿ ರೂಪಾಯಿ ಒಂಬತ್ತು ಕೋಟಿ ರೂಪಾಯಿ ಅವನೇ ಮಾಡೋ ಅಂಥದ್ದು. ಇವಾಗೇ ಕಟ್ ಅಂಡ್ ಪೇಸ್ಟ್ನ ನಾಗ್ಪುರಕ್ಕೆ ಮಾಡಿದ್ದಾನೆ. ಇನ್ನೊಂದ್ಸರಿ ಅವನು ಮಾಡಿದ್ರೆ ಇನ್ನೊಂದ್ಸರಿ ಅದು ಚೆನ್ನೈಗೋ ಆಂಧ್ರಾಗೋ ಯಾವುದೋ ಒಂದು ಕಟ್ ಅಂಡ್ ಪೇಸ್ಟ್ ಮಾಡ್ತಾನೆ ಅವನು. ಅಂದ್ರೆ ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ಗೆ ನೀವು ಇಂಥ ಒಂದು ಟನಲ್ ರೋಡು ಅಂದ್ರೆ ಇದೊಂದು ಐತಿಹಾಸಿಕ ಒಂದು ತೀರ್ಮಾನ ಆಗ್ಬೇಕಾಗಿತ್ತು. ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ ಕೊಟ್ರೆ ನೀವು ಬ್ಲ್ಯಾಕ್ ಮನಿ ಮಾಡಕ್ಕೆ ಮಾಡಿರುವಂತ ಒಂದು ಸ್ಕೀಮ್ ಇದು. ಹಾ, ಟೋಲು ಟೋಲು ಈಗ ನೀವು ಒಂದ್ ಎರಡು ಕಡೆ ಬರ್ಬೇಕಾದ್ರೆ ಸುಮಾರು ಏಳ್ನೂರಿಂದ ಎಂಟ್ನೂರು ರೂಪಾಯಿ ಬೇಕು ಇದಕ್ಕೆ. ಯಾರು ಕೊಡ್ತಾರಪ್ಪ? ಎಲ್ಲ ಬೆನ್ಸ್ ಕಾರ್ ಅವ್ರು ಮಾತ್ರ ಹೋಗ್ಬೋದು. ಯಾವ ಬೇರೆ ಮಾರುತಿ ಕಾರ್, ಆ ಕಾರ್, ಈ ಕಾರ್ ಯಾವುದು ಇಲ್ಲ. ಬೆನ್ಸ್ ಕಾರ್ ಓಡಾಡಕ್ಕೆ ಮಾಡ್ತಾರೆ. ಎಷ್ಟು ಜನ ಓಡಾಡ್ಬೋದು? ಅಂತ ಜನಕ್ಕೋಸ್ಕರ, ಯಾರು ಬಡವರಿಗೋಸ್ಕರ, ಸಾಮಾನ್ಯ ಮಿಡ್ಲ್ ಕ್ಲಾಸ್ ಪೀಪಲ್ ಏನಿದ್ದಾರೆ ಅವ್ರು ಓಡಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಯ್ತು. ಏಳ್ನೂರು ರೂಪಾಯಿ ಕೊಟ್ಟು ಈ ರೋಡಲ್ಲಿ ಓಡಾಡೋರು ಯಾರಿದ್ದಾರೆ ಅಂದ್ರೆ ಅವೈಜ್ಞಾನಿಕ. ನಾವು ವಿರೋಧಿಗಳಲ್ಲ, ನೀವ್ ಏನ್ ಬೇಕಾದ್ರೂ ಮಾಡಿ, ಅದು ಜನಸಾಮಾನ್ಯರಿಗೆ ಸಹಾಯ ಆಗ್ಬೇಕು. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ನಾವು ಅದನ್ನ ಸ್ವಾಗತ ಮಾಡ್ತೀವಿ. ನೀವು ಈ ತರ ದುಡ್ಡು ಹೊಡೆಯೋ ಸ್ಕೀಮು, ಟೆಂಡರ್ ಕರೆದು ನಾವು ಹೊರಟೋಗೋಣ, ಆಮೇಲೆ ಯಾವನ ಏನನ್ನ ಮಾಡ್ಕೊಂಡ್ಲಿ ಲೂಟಿ ಹೊಡಿಯೋಣ ಅಂದ್ರೆ ಇದಕ್ಕೆ ನಾವು ವಿರೋಧ ಇದ್ದೀರಿ. ಅಭಿವೃದ್ಧಿಗೆ ನಾವು ಸಹಕಾರ ಕೊಡ್ತೀರಿ, ಅದು ದುಡ್ಡು ಹೊಡೆಯುವಂಥದಕ್ಕೆ ವಿರೋಧ ಮಾಡ್ತೀರಿ. ಟನಲ್ ರೋಡನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಬೇಕು. ನಮ್ದು ಯಾಕಂದ್ರೆ ಹಾರ್ಡ್ ರಾಕ್ ಇದೆ, ಹಾರ್ಡ್ ರಾಕ್ ಇದೆ, ಅದನ್ನು ಕೂಡ ಬಹಳ ಖರ್ಚು ಬರುವಂಥದ್ದು, ಅದನ್ನೆಲ್ಲ ನೋಡಿ ಮಾಡಬೇಕು. ಮತ್ತೆ ಈಗಾಗಲೇ ನೀವು ವೆಹಿಕಲ್ ಈಗ ಮೆಟ್ರೋ ಹೋಗ್ತಾ ಇದೆ, ಅಂಡರ್ಗ್ರೌಂಡ್ ಮೆಟ್ರೋ ಹೋಗ್ತಾ ಇದೆ, ಅದ್ರದ್ದು ಪಿಲ್ಲರ್ಸು ಎಲ್ಲ ಒಳಗಡೆ ಇದೆ ಈಗ ಆಲ್ರೆಡಿ. ನೀವು ಮತ್ತೆ ಅದ್ರ ಕೆಳಗಡೆ ಈ ಟನಲ್ ರೋಡ್ ಹೋದ್ರೆ ಈ ಲೋಡ್ ಎಲ್ಲಿ ಕೂತ್ಕೊಳ್ಳುತ್ತೆ? ಸೇಫ್ಟಿನೇ ಇರಲ್ಲ. ಇದೆಲ್ಲ ಬಹಳ ಅಂದ್ರೆ ಇದು ಬಹಳ ಬೆಂಗಳೂರನ್ನ ಒಂದು ರೀತಿ.